ಕುಶಾಲನಗರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಿಗದಿಯಾಗಿದ್ದ ಚುನಾವಣೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ಹಿನ್ನೆಲೆ ಮುಂದೂಡಲಾಯಿತು. ಚುನಾವಣಾಧಿಕಾರಿ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಚುನಾವಣೆಗೆ ಸಕಲ ಸಿದ್ಧತೆಯನ್ನು ಕೈಗೊಂಡಿದ್ದರು. ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಜಯಲಕ್ಷ್ಮಿ ಚಂದು, ಉಪಾಧ್ಯಕ್ಷ ಸ್ಥಾನಕ್ಕೆ ಪುಟ್ಟಲಕ್ಷ್ಮಿ, ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ರೂಪಾ ಉಮಾಶಂಕರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಜಯವರ್ಧನ್ ನಾಮಪತ್ರವನ್ನು ಸಲ್ಲಿಸಿದ್ರು. ಈ ಬೆನ್ನಲ್ಲೇ ಚುನಾವಣೆಗೆ ಆಕ್ಷೇಪ ವ್ಯಕ್ತಪಡಿಸಿ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಾನಂದ ಸಲ್ಲಿಸಿದ್ದ ಅರ್ಜಿ ಅನ್ವಯ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ ಮೇರೆಗೆ ಚುನಾವಣಾಧಿಕಾರಿ ಚುನಾವಣೆಯನ್ನ ಮುಂದೂಡಿದರು. ಜೆಡಿಎಸ್ ಸದಸ್ಯರ ಸಹಕಾರದಿಂದ ಮುಂದೆ ಅಧಿಕಾರ ಪಡೆಯುವ ಬಗ್ಗೆ ಶಾಸಕ ಡಾಕ್ಟರ್ ಮಂತರಗೌಡ, ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ತಾಲೂಕು ಕುಶಾಲನಗರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಚುನಾವಣೆಗೆ ಸಂಬಂಧಿಸಿ ಕರ್ನಾಟಕ ನಗರಾಭಿವೃದ್ಧಿ ಇಲಾಖೆ ಕುಶಾಲನಗರ ಪಟ್ಟಣ ಪಂಚಾಯಿತಿಗೆ ಮೀಸಲಾತಿ ನಿಗದಿಪಡಿಸಿ ಅಧಿಸೂಚನೆ ಹೊರಡಿಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿ ನಿಗದಿಯಾಗಿರುತ್ತದೆ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಅಧಿಕೃತ ಜ್ಞಾಪನ ಪತ್ರದಂತೆ ತಹಶೀಲ್ದಾರ್ ಆದ ನಾನು ಕುಶಾಲನಗರ ಚುನಾವಣೆಯ ಅಧಿಕಾರಿಯಾಗಿ ನೇಮಕ ಮಾಡಿ ಆದೇಶಿಸುತ್ತಾರೆ. ಈ ಆದೇಶದಂತೆ ದಿನಾಂಕ 8/8/2024ರಂದು ನಮೂನೆ 1ರಲ್ಲಿ ಎಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ, 16 ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಹಾಗೂ ವಿಧಾನಸಭೆ ಕ್ಷೇತ್ರದ ಶಾಸಕರಿಗೆ ಹಾಗೂ ಲೋಕಸಭೆ ಸದಸ್ಯರಿಗೆ ನೋಟಿಸನ್ನು ಜಾರಿ ಮಾಡಿ 19/8/2024ರಂದು 1 ಗಂಟೆಗೆ ಸಭೆ ನಿಗದಿಪಡಿಸಲಾಗಿತ್ತು. ಅದರಂತೆ ಇವತ್ತು ನಾವು 19/8/2024ರಂದು ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ
ಸಿ ನೋಟಿಫಿಕೇಶನ್ ಲೆಕ್ಕದಲ್ಲಿ ಏನಾಯ್ತು ಅಂತಂದ್ರೆ ತಾಲೂಕ್ ಟೌನ್ ಪಂಚಾಯತಿ ಅಂತ ನೇಮಕ ಆಗಿರೋದು. It is ಏನು ಇವತ್ತು ಎಲ್ಲ ಸದಸ್ಯರುಗಳು ನಮ್ಮಲ್ಲಿ 6 ಪ್ಲಸ್ ನಮ್ಮ JDS ಅಲ್ಲಿರೋಂಥ 4 ಸದಸ್ಯರು, ಗೌರವ ಸದಸ್ಯರುಗಳು ನಮ್ಮನ್ನ ಏನು ಅಂತಂತಂದ್ರೆ ಮಂತರ್ ಒಪ್ಕೊಂಡವ್ರೆ ಅಂತಂತಲ್ಲ, ನಾವು ಎಲ್ಲ ಪಾರ್ಟಿಯವರು ಒಂದಾಗಬೇಕು, ಕುಶಾಲನಗರ ಅಭಿವೃದ್ಧಿಗೆ ಒಂದಾಗಬೇಕು ಅಂತ ನಾವು ಆ ರೀತಿಲಿ ತೀರ್ಮಾನ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮ ವಿಶ್ವಾಸಕ್ಕೆ ಬಂದರು.
sir, ಅದು ಬೇಡ.
ನಾವು ಹೌದು ಎಲ್ಲ ಪಾರ್ಟಿಯವ್ರಿಗೆ ಈ ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ ಅವ್ರಿಗೆ ಓಟ್ ಹಾಕಿ ಅಂತ ಕೇಳೋದು ಸಹಜ. That is part of the democratic ಪ್ರೋಸೆಸ್ಸಲ್ಲಿ ಕೇಳೋರೆ. Request ಮಾಡಿದ್ರು, ಅವರು ರಿಕ್ವೆಸ್ಟ್ ಮಾಡಿದ್ರು. ನಾವು ಏನು ಹೇಳ್ತಾ ಇದ್ದೇನೆ, ನಮ್ಗೆ ಒಂದು ವರ್ಷದ ಅವಧಿಲಿ, ಒಂದು ಕಾಲು ವರ್ಷದ ಅವಧಿಲಿ ನಾವು ಕೆಲವು ಸ್ನೇಹಿತರುಗಳು ಮಾಡ್ಕೊಂಡು ವೈಯಕ್ತಿಕವಾಗಿರ್ಬೋದು, ಇಲ್ಲಾಂದರೆ ಅಭಿವೃದ್ಧಿ ವಿಚಾರ ಇರ್ಬೋದು, ನಾವು ಸ್ನೇಹ ಒಂದು ರೀತಿ ಸಂಬಂಧ ಬೆಳೆಸ್ಕೊಂಡು ನಾನು ಎಲ್ಲರಿಗೂ ಹೇಳ್ತಾ ಇರೋದು ಇದೇನೆ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ, ಪಾರ್ಟಿ ಚುನಾವಣೆ ಆದ ನಂತರ ಅಭಿವೃದ್ಧಿ ವಿಚಾರಕ್ಕೆ ನಾವೆಲ್ಲರೂ ಒಂದಾಗಬೇಕು.
ಇತಿಹಾಸದಲ್ಲಿ ಬಹುಶಃ ಹಿಂದೆಂದೂ ದಕ್ಕದಂಥ ಐತಿಹಾಸಿಕ ಬಹುಮತದೊಂದಿಗೆ ಇವತ್ತು ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನು, ಗದ್ದುಗೆಯನ್ನು ಏರ್ತಾ ಇದೆ. ಬಹುಶಃ ನಾವು ಯಾರು ಊಹೆ ಮಾಡದಂಥ 2 ಪಟ್ಟಲ್ಲ, 3 ಪಟ್ಟು ಹೆಚ್ಚುವರಿ ಮತಗಳನ್ನು ಪಡೆದು, ನಾವು 3 ಪಟ್ಟು ಹೆಚ್ಚುವರಿ ಮತಗಳನ್ನು ಪಡೆದು, ನಾನು ಖಚಿತವಾಗಿ ಹೇಳ್ತೀನಿ, ಆ ಬಹುಮತಗಳನ್ನ ಪಡೆದು ಇವತ್ತು ಕಾಂಗ್ರೆಸ್ ಜಯಬೇರಿಯನ್ನು, ಜಯ ದುಂದುಬಿಯನ್ನು ಬಾರಿಸ್ತಾ ಇದೆ. ಸೊ ಇಲ್ಲಿ ನಾವೆಲ್ಲರೂ ಒಟ್ಟಾಗಿರೋದು ಏಕೆ ಅಂತ ಹೇಳಿದ್ರೆ, ಶ್ರೀಯುತ ಮಂತರ್ಗೌಡರ ಅಭಿವೃದ್ಧಿ ಪರ್ವಗಳಿಂದಾಗಿ ಏನು ನಮ್ಮ ಸ್ನೇಹಿತರು ಜನತಾದಳದಿಂದ ಇಲ್ಲಿ ಆಗಿದ್ದಾರೆ, ಅಭಿವೃದ್ಧಿ ಪಥ ಆಗುತ್ತೆ, ನಾವು ಕೈ ಜೋಡಿಸೋದ್ರಿಂದ ಸರ್ಕಾರ ಮತ್ತು ಶಾಸಕರ ಜೊತೆ ಕೈ ಜೋಡಿಸೋದ್ರಿಂದ ಅಭಿವೃದ್ಧಿ ಪರ ಕೆಲಸಗಳು ಹೆಚ್ಚುವರಿ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಆ ಸ್ನೇಹಿತರು ಕೂಡ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ರು. ಈಗಾಗಲೇ ಹತ್ತಿದ್ದೀವಿ, ಇಷ್ಟು ಸಾಕಿದ ಬಹುಮತ. ಇನ್ನು ಶಾಸಕರ ಮತಗಳು ಮತ್ತು ಇನ್ನುಳಿದ ಹೆಚ್ಚುವರಿ ಮತಗಳು ತಮಗೆ ಗೊತ್ತಿರುವ ಹಾಗೆ, ತಮಗೀಗೆಲ್ಲ ನಗರದಲ್ಲಿ ಊಹಾಪೋಹ ಆಗಿರುವ ಹಾಗೆ ಅದರ ಫಲಿತಾಂಶ 2 ಪಟ್ಟಲ್ಲ, 3 ಪಟ್ಟು ಹೆಚ್ಚು ಅಂತರದ ಗೆಲುವನ್ನು ನಾವು ದಕ್ಕಿಸ್ಕೊಳ್ತಿದ್ವಿ. ನಾವೇನು ಒಂದಷ್ಟು ನಿರಾಶೆ ಆಗಿದೆ, ಕೈಗೆ ಬಂದ ತುತ್ತು ಬಾಯಿಗಿಲ್ಲಲ್ಲ ಅಂತ.
ಇವತ್ತು JDS ಹಾಗೂ BJP ಇಬ್ಬರು ಹೊಂದಾಣಿಕೆಯಾಗಿ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಗೆಲ್ಲೋ ನಿಟ್ಟಿನಲ್ಲಿ ಒಂದು ಆಸೆಯಿಂದ ಬಂದಿದ್ದು, ಇವತ್ತು ಕೋರ್ಟಿನ ಆದೇಶಕ್ಕೆ ನಾವು ತಲೆಬಾಗಬೇಕಾದಂಥ ಒಂದು ಇದಾಗಿ ನಿರಾಸೆ ಆಗಿದೆ. ಯಾವುದೇ ನಮ್ಮ ಸದಸ್ಯರು ಆಮಿಷಕ್ಕೆ ಆಗಿ ಇನ್ನೊಂದಕ್ಕೆ ಆಗಿ ಒಳಗಾಗಿಲ್ಲ. ಅಪಪ್ರಚಾರ ಮಾಡಿ ಇವತ್ತು ಇದು ಮಾಡಿದ್ದಾರೆ. ಹಾಗಾಗಿ ಯಾವುದೇ ಒಗ್ಗಟ್ಟಿನಲ್ಲಿ ಬಂದು ಇವತ್ತು ಎಲ್ಲ ನಾವು JDS ಹಾಗೂ BJPಯಿಂದ ಇವತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಮ್ಮ ಇದು ತೆಕ್ಕೆಗೆ ತೊಗೊಂಡು ಇವತ್ತು ಜಯಬೇರಿ ಬಾರಿಸ್ತಿದ್ದು.
ಸರ್,
ಉಪಾಧ್ಯಕ್ಷರು ಅವರಿಗೆ ಜಯವರ್ಧನ್ ಅವ್ರಿಗೆ ಬಂದಿದ್ದ ಕಾರಣ ಅವ್ರಿಗಾಗಿ ಅವ್ರಿಗೆ ಬಿಟ್ಕೊಟ್ಟಿದ್ದು. ಏನಪ್ಪ ನಮ್ಮಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಏನಪ್ಪ ಸುರಯ್ಯ ಬಾನ್ ಅವರಿದ್ದರು. ನಮ್ಮಲ್ಲೇ ಹೊಂದಾಣಿಕೆ ಆಗಿ ಏನಪ್ಪ ಸೋಮವಾರಪೇಟೆಯಲ್ಲಿ ನಮಗೆ ಅಧ್ಯಕ್ಷ JDSಗೆ ಬಿಟ್ಕೊಟ್ಟಿದ್ರು. ಹಾಗಾಗಿ ಕುಶಾಲನಗರದಲ್ಲಿ ನಾವು BJP ಬಿಟ್ಕೊಡ್ಬೇಕು ಅಂತ ನಮ್ಮ ಹಿರಿಯ ನಾಯಕರೆಲ್ಲ ಮಾತಾಡಿ ತೀರ್ಮಾನ ಮಾಡಿ ಒಪ್ಕೊಂಡು ಕೂಡ ಉಮಾಶಂಕರ್ ಅವ್ರು ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಪಿದ್ದು. ನಮಗೆ JDSಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ.
ಕೋರ್ಟ್ನಿಂದ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಯಾರೋ ತಂದಿದ್ದಾರೆ. ಇವತ್ತು ನಾವೇನು ಚುನಾವಣೆ ನಡಿಬೇಕಾಗಿತ್ತು, ನಡೆದಿದ್ದಿದ್ರೆ ನಮ್ಮ ಸ್ಟ್ರೆಂತ್ ನೀವೇ ನೋಡ್ತಾ ಇದ್ದೀರಿ ಇವತ್ತು ಯಾವ ಥರ ಅಂತ. ಅಧ್ಯಕ್ಷರು ನಮ್ಮದೇ, ಉಪಾಧ್ಯಕ್ಷರು ನಮ್ಮದೇ, ಸ್ಥಾಯಿ ಸಮಿತಿ ನಮ್ಮದೇ, ಎಲ್ಲದಕ್ಕೂ ನಾವೇ ಕುಶಾಲನಗರದ ಏನು ಪುರಸಭೆ ಚುಕ್ಕಾಣಿಯನ್ನು ಹಿಡಿಯೋದ್ರಲ್ಲಿ ಯಾವುದೇ ಒಂದು ಡೌಟ್ ಇತ್ತಿಲ್ಲ. ಏನಕ್ಕೆ ಅಂದರೆ ನೀವೇ ನೋಡ್ತಾ ಇದ್ದೀರಿ ಪ್ರಸರಣ ಇಟ್ಕೊಂಡು ಯಾವ ನಮ್ಮ ಬಲ ಯಾವ ಥರ ಇದೆ, ನಮ್ಮ ಒಗ್ಗಟ್ಟು ಯಾವ ಥರ ಇದೆ ಅಂತ ಹೇಳ್ಕೊಂಡು ನೀವೇ ನೋಡ್ತಾ ಇದ್ದೀರಿ. ಅದರಿಂದ ಇವತ್ತು ನಡೆದಿದ್ದರೆ ನಮ್ಮದು ಜಯ ನಮ್ಮದೇ ಆಗ್ತಿತ್ತು. ನಮಗೆ ಇವತ್ತು ಎಲೆಕ್ಷನ್ ನಡೆದೇ ಇರೋದು ನಿರಾಶೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.